ನಾನು ತುಂಬ ಕಡೆ ಹೇಳ್ತಾ ಇರ್ತೀನಿ, ನಾವು ಬದುಕಿರೋದು ಮೂರು ವಿಷಯಕ್ಕೆ ಮಾತ್ರ ಬದುಕಿರ್ಬೇಕು ನಾವಿಲ್ಲಿ ಭೂಮಿ ಮೇಲೆ. ನಂಬರ್ 1, EMI ಕಟ್ಟಕ್ಕೆ. ನೀನು ಯಾಕೆ ಬದುಕಿರ್ಬೇಕಂದ್ರೆ EMI ಕಟ್ಟಕ್ಕೆ ಬದುಕಿರ್ಬೇಕು. ಎರಡನೇದು GST ಕಟ್ಟಕ್ಕೆ. EMI ಕಟ್ಟಬೇಕು, GST ಕಟ್ಟಬೇಕು, ನಿನಗೆ ಬಂದಿರೋ ರೋಗನ ಉಳಿಸ್ಕೊಳ್ಳೋಕ್ಕೆ, ಮಾತ್ರೆ ನುಂಗೋಕ್ಕೆ. ಇದು ಮೂರಕ್ಕೆ ನಾವು ಬದುಕಿರ್ಬೇಕಾಗಿರೋದು. ಆಮೇಲೆ ಯಾವಾಗೋ ಒಂದು 5 ವರ್ಷಕ್ಕೆ ಒಂದು ಸಲ ಒಂದು ಮತದಾನ ಅಂತ ಹಾಕಿದ್ರಿಂದ ಇದ್ರೂ ನಡೀತದೆ, ನಿಮ್ದೇನು ಮತದಾನ ಲೆಕ್ಕಕ್ಕೆ ಇಲ್ಲ. ಅಲ್ಲಿ ಒಂದು ಕ್ಷೇತ್ರದಲ್ಲಿ 3 ಜನ ಓಟ್ ಹಾಕಿದ್ರು, ಇಬ್ಬರು ಹಾಕಿ 2 ಓಟ್ ಗೆಲ್ತಾನೆ, ಒಂದು ಓಟ್ನವನು ಸೋಲ್ತಾನೆ. 3 ಜನ ಮತ ಹಾಕಿದ್ರು ಸಾಕು, ಇಬ್ಬರು ಹಾಕಿದ್ರಾಗಲ್ಲ, 3 ಜನ ಹಾಕ್ಲೇಬೇಕು. ಒಂದು ಕ್ಷೇತ್ರದಲ್ಲಿ 3 ಜನ ಓಟ್ ಹಾಕಿದ್ರೆ 2 ಹಾಕ್ದವನು ಗೆದ್ದ, ಒಂದು ಹಾಕ್ದವನು ಸೋತ, ಅಷ್ಟೇ.
ಸೊ
ಈ 3 ವಿಷಯಕ್ಕಾಗಿ ನಾವು ಇವತ್ತು ಬದುಕಿರ್ಬೇಕು. ಅದಕ್ಕೆ ಜಗತ್ತಿನಲ್ಲಿ ತುಂಬ ಶ್ರೀಮಂತ ಆರಾಮಾಗಿದ್ದಾನೆ, ಅವನು ಯಾವುದೇ ಸಮಸ್ಯೆ ಇಲ್ಲ, ಚೆನ್ನಾಗಿದೆ, ಖುಷಿಯಾಗಿದ್ದಾನೆ ಅಂತ ಹೇಳಿದ್ರೆ ಈ 3 ವಿಚಾರ ನಿಮ್ಮ ಹತ್ರ ಇರಬಾರ್ದು. ಒಂದು, ಸಾಲ ಇರಬಾರ್ದು. It's very very dangerous. ಸಾಲ ಮೊದಲೇ ಹೇಳಿದ್ದಾರೆ ನಮ್ಮವರು, ಅದು ಸೂಲ.
ಶೂಲ ಶೂಲ
ಸೂಲ ಏನಾದರೂ ಅನುಕೂಲ ಮಾಡುತ್ತಾ ನಮಗೆ?
ಸಾಯಿಸ.
ಸಾಲ ಯಾವತ್ತೂ ಅದು ಸೂಲನೇ. ಅದಕ್ಕೆ ಈಗ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಏನು ಅಭ್ಯಾಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮದೆಲ್ಲ ಚಟಗಳನ್ನು ಅಭ್ಯಾಸ ಚೇಂಜ್ ಮಾಡೋಕ್ಕಾಗಿ ಸುಮ್ಮ ಸುಮ್ಮನೆ ಕರೆದು ಸಾರ್ ಸಾಲ ಕೊಡ್ತೀವಿ, ಸಾರ್ ಸಾಲ ಕೊಡ್ತೀವಿ, ಏನೋ ಒಂದು ಪ್ರಾಬ್ಲಮ್ ಇರ್ತೀರಿ, ತಗೊಂಬಿಡೋಣ ಬಿಡು. ಒಂದು ಸಲ ನೀವು ತಗೊಂಬಿಟ್ರೆ ಮುಗೀತು, ಮುಗೀತು. ತುಂಬ ಜನ ಇದ್ದಾರೆ ನಮ್ಮ ಹುಣಸೂರಲ್ಲಿ, ನಮ್ಮದೊಂದು ಯೋಗ ಸೆಂಟ್ರ್ ಇದೆ, ಅಲ್ಲಿ ತುಂಬ ಜನ ಬಾಡಿಗೆ ಮನೇಲೋ ಭೋಗಿದ ಮನೇಲಿ ಇದ್ದಾಗ ಭಾಳ ನೆಮ್ಮದಿಯಾಗಿ ಖುಷಿಯಾಗಿರ್ತಾಯಿದ್ರು. ಎಷ್ಟು ಹ್ಯಾಪಿಯಾಗಿದ್ರು ಅಂತ ಹೇಳಿದ್ರೆ, ಏನು ತಿಂಗಳಿಗೆ ಬಾಡಿಗೆ ಕಟ್ಬಿಡೋದು, ಅದು ಮಾಡೋದು ಅಷ್ಟೇ. ಆ ಭೋಗಿದ ಮನೆ ಆದರೆ ಅದೂ ಇಲ್ಲ, ಕರೆಂಟ್ ಬಿಲ್ ಕಟ್ಕೊಳ್ಳೋದು, ನೀರು ಬಿಲ್ ಕಟ್ಕೊಳ್ಳೋದು, ಆರಾಮ ಖುಷಿಯಾಗಿದ್ರು. ಯಾರ್ಯಾರೋ ಬಂದು ತಲೆ ಕೆಡಿಸ್ಬಿಟ್ಟು, ಅಲ್ಲ ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಬೇಕು, ಅದು ಯಾವಾಗ ಬೇಕು ಅಂತಲೂ ನಾವು ತಿಳ್ಕೊಂಡಿರ್ಬೇಕು. ಯಾರೋ ಬರ್ತಾರೆ, ನಿಮ್ಗೇನೋ ಒಂದು EMI ಒಂದು ಸೈಟ್ ಕೊಡ್ತೀವಿ, ತಗೊಂಬಿಡಿ ಸೈಟು ಅಂತ ಹೇಳ್ತಾರೆ. ಏನೋ ಒಂದು ಅರ್ಧ ದುಡ್ಡೋ ಕಾಲು ದುಡ್ಡೋ ಏನೋ ಒಂದು ಕಟ್ಟು ಒಂದು ಸೈಟ್ ತಗೊಂಬಿಡೋದು. ಸೈಟ್ ತಗೊಂಬಿಟ್ಟು ಸುಮ್ಮನೆ ಆಯಿತಾ, ಏನೋ ಯಾರೋ ಪಕ್ಕದವ್ರು ಅವ್ರ ಮನೆ ಕಟ್ಟಿದ್ರು, ಅವ್ರ ಗೃಹ ಪ್ರವೇಶಕ್ಕೆ ಹೋಗಿದ್ದೋ, ಇವ್ರ ಗೃಹ ಪ್ರವೇಶಕ್ಕೆ ಹೋಗಿದ್ದೋ, ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ ಅವರು ಏನೋ ಉದ್ಯೋಗದಲ್ಲೋ ಏನೋ ಒಂದರಲ್ಲಿ ಸಾಲ ಮಾಡ್ಕೊಂಬಿಟ್ಟು ಮನೆ ಕಟ್ಬಿಡೋದು. ಎಷ್ಟು ಸುಲಭದಲ್ಲಿ ಹೇಳ್ಬಿಡ್ತಾರೆ ಅಂತ ಹೇಳಿದ್ರೆ, ನೋಡಿ ಇಷ್ಟು ಕಂತು, ಇಂಥ ಇಷ್ಟು ಕಂತು, ಇಷ್ಟು ಕಂತು ಅಂತ ಹೇಳೋಕೆ ಭಾಳ ಸುಲಭ ಇರ್ತದೆ ನಿಮಗೆ. ಸಾಲ ತಗೊಳ್ಳುವಾಗ ಅವ್ರು ಹೇಳೋಂಥ ಎಕ್ಸ್ಪ್ಲನೇಷನ್ ಇದೆಯಲ್ಲ, ಭಾಳ ಈಸಿ, ಭಾಳ ಸುಲಭವಾಗಿ ಹೇಳ್ಬಿಡ್ತಾರೆ. ನಿಮಗೆ ಅನಿಸ್ತದೆ, ಹೌದಲ್ವ, ನಾನು ಅಲ್ಲಿ ಬಾಡಿಗೆ ಕಟ್ಟೋ ಬದಲು ಇಲ್ಲಿ EMI ಕಟ್ಕೊಂಡ್ರೆ ನಂದು ಹೆಂಗು ಬದುಕು ನಡ್ದು ಹೋಗ್ತದಲ್ಲ, ಹಾಗೆ ಹೀಗೆ ಅಂದ್ಬಿಡ್ತಾರೆ. ಅಷ್ಟೊತ್ತಿಗೆ ಮನೆಯವರು ಏನೋ ಒತ್ತಡ ಹಾಕಿ, ಮಕ್ಕಳೆಲ್ಲ ಒತ್ತಡ ಹಾಕಿ, ಇಲ್ಲ ನಾವು ಒಂದು ಮನೆ ಕಟ್ಟೇ ಬಿಡೋಣ ಅಂತಂದಾಗ ಆಯಿತು, ನಮ್ಮನ್ನೇ ಅಡ ಇಡ್ತೀವಿ. ಅಡ ಇಡೋದು ಅಂದ್ರೆ ಏನು, ನಾವು ಸ್ಯಾಲೆಂಡರ್ ಆಗೋದು ಅಲ್ಲಿಗೆ. ಸಾಲ ತಗೊಂಡ್ಬಿಡ್ತೀವಿ, ತಗೊಂಡು ಲಾಸ್ಟ್ ಸ್ಟೇಜ್ ಬಂದಾಗ ಇನ್ನೇನು ದುಡ್ಡು ಸಾಲ್ತಾ ಇಲ್ಲ,
ಹರಾಜು ಮಾಡೋದು.
ಸೈಟಿಗೆ ಒಂದು ಅಷ್ಟಾಯಿತು. ಆಮೇಲೆ ಏನು ಮಾಡೋದು, ಟೈಲ್ಸ್ ಹಾಕೋಕ್ಕೋ ಯಾವುದೋ ಗೃಹ ಫಂಕ್ಷನ್ ಮಾಡೋಕ್ಕೋ ಯಾವುದೋ ದುಡ್ಡಿಲ್ಲ, ಯಾರೋ ಒಬ್ಬನ ಕರ್ಕೊಂಡೋಗಿ ಒಂದು 5 ಲಕ್ಷ ಬೋಗಿಗೆ ಹಾಕ್ಬಿಡೋದು.
ತುಂಬ ಜನ 90% ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಗೃಹ ಪ್ರವೇಶ ಮಾಡೋದು ಲಕ್ಸುರಿಯಾಗಿ ಮಾಡೋದು, ಆಮೇಲೆ ನೆಲದಲ್ಲಿ ಟೈಲ್ಸ್ ಹಾಕೋಕ್ಕಾಗಲಿಲ್ಲ ಅಂದ್ಬಿಟ್ಟು ಯಾವುದೋ ಅರ್ಜೆಂಟ್ಗೆ ಯಾರಾದರೂ ಹೋಗಿ ತಂದುಬಿಟ್ಟು ಕೊನೆ ಗೃಹ ಪ್ರವೇಶ ಮಾಡಿ, ಮೊದಲು ಇದ್ರಲ್ಲ ಅದೇ ಮನೇಲಿ ಇವರು ವಾಸ, ಹೊಸ ಮನೇಲಿ ಬೇರೆಯವರು ವಾಸ. ಆಮೇಲೆ ಅದು ಲೋನ್ ಮೇಲೆ ಮೇಲೆ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಆಗಿ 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 ಕೊನೆಗೆ ಎಷ್ಟೋ ಜನ ಮನೇನ ಮಾರ್ಬಿಟ್ಟು ಬಿಟ್ಬಿಡ್ತಾರೆ. ಯಾವಾಗ ಬೇಕು ಆವಾಗ ಬೇಕಷ್ಟೆ. ನೋಡಿ, ನೀವು ಯಾವಾಗ ಆರಾಮಾಗಿ ಖುಷಿಯಾಗಿ ಸುಖವಾಗಿರ್ತೀರ ಅಂದರೆ ನಂಬರ್ 1 ಸಾಲ ಇರಬಾರ್ದು, ರೋಗಗಳಿರಬಾರ್ದು, ದೇಹದಲ್ಲಿ ರೋಗ ಇರಬಾರ್ದು, it's very dangerous. ಮೂರನೇದು ಕೋರ್ಟಲ್ಲಿ ಕೇಸ್ ಇರಬಾರ್ದು, ಪೊಲೀಸ್ನವರು ನಮ್ಮನ್ನು ಹುಡುಕಬಾರ್ದು. ಇದು ಮೂರು ಇದ್ಬಿಟ್ರೆ ಅವನಷ್ಟು ಹ್ಯಾಪಿಯೆಸ್ಟ್ ಮನುಷ್ಯ ಜಗತ್ತಿನಲ್ಲಿ ಯಾರೂ ಇಲ್ಲ. ಇದು ಮೂರು ಮಹಾ ಡೇಂಜರ್. ಇದು ಮುಗಿಯೋದೇ ಇಲ್ಲ, ಇದು ಮುಗಿಯೋದೇ ಇಲ್ಲ.
ಜೀವನ ಪರ್ಯಂತನೂ ಅಷ್ಟೇ.
ಯಾರು ವಕೀಲರು ಇದ್ದೀರಾ? ಇದ್ರೆ ಒಳ್ಳೇದೇ, ಕೇಳಿದ್ರೆ ಹೇಳ್ಬೋದು. ಎರಡೇ ಡೇಟಾ ನನ್ನ ಕೇಸ್, ಎರಡೇ ಡೇಟಿಗೆ ನಾನು ಡಮಾರ್ ಅನ್ಸ್ಬಿಡ್ತೀನಿ. ಇದು ಯಾವ ಕೇಸ್ ಅಂತ ಇದೆ?
ವರ್ಷಾನುಗಟ್ಲೆ ಇದ್ದಾರೆ. ವರ್ಷ ಅವ್ರಿಗೆ ದುಡ್ಡು ಬೇಕು.
ವರ್ಷಾನುಗಟ್ಟಲೆ ಅಲ್ಲ, ಅದು ಮುಗಿಯಕ್ಕೆ ಬಿಡಲ್ಲ ಅವನು. ಮುಗಿದೇ ಹೋಯ್ತು, ಅವ್ನ ಕ್ಲೈಂಟ್ ಕಮ್ಮಿ ಆಗ್ತಾರೆ.
ಅವರೇ ಬಿಡಲ್ಲ.
ಕೇಸ್ ದುಡ್ಡು ಹಾಕಿ ಗುಡ್ಡ ಹಾಕಿ ಬಿಟ್ಟು 500 ಕೊಡ್ರಿ, ಅದು ಬಾರೋ ಫೀಸು. ಅವ್ರು 10 ಕೇಸ್ ಆಡಿದ್ರೆ
ಅವನು ಕೇಳೋದಿಲ್ಲ, ನಿಮ್ಮನ್ನು ಕೇಳೋ ಥರ ಕ್ರಿಯೇಟ್ ಮಾಡ್ತಾನೆ ಅವನು.
ಕತೆ ಹೇಳ್ತಾರೆ ನಂಗೆ.
ಅವನು ನಿಮ್ಮನ್ನ ಕೇಳೋ ಥರ ನೀವೇ ಕೊಟ್ಬಿಡ್ಬೇಕು, ಆ ಥರ ಸಿಚುವೇಶನ್ ತಂದು ಇಟ್ಬಿಡ್ತಾನೆ ಅವನು. ಮುಗಿಯಕ್ಕೆ ಬಿಡಲ್ಲ ಅವನು.
ಇಬ್ಬರು ಅನ್ನೋನ್ನ ಒಟ್ಟಿಗೆ ದೂರ ಮಾಡ್ಬೇಕು ಅವ್ನ ಅಷ್ಟೇ ಬೇಕಾಗಿರೋದು. ಇಬ್ಬರ ಜೊತೆ ಇರೋರ್ನ ದೂರ ಮಾಡಿಬಿಟ್ರೆ ಸಾಕು, ಅವ್ನು
ದೂರ ಮಾಡಬೇಕು
ಲಾಯರ್ ಆಪೋಸಿಷನ್ ಫಾರರು ಬುಕ್ ಮಾಡ್ಕೊಂಡಿರ್ತಾರೆ ಅವ್ರಿಬ್ರು ಲಾಯರ್ಗಳು.
ನೋಡ್ಕೊಂಡು ದುಡ್ಡು ಬರ್ತಾ ಇರಬೇಕು. ಓ, ಅದನ್ನೇ ಹೇಳಿದ್ದು, ಇಬ್ಬರು ಜೊತೆ ಇರಬಾರ್ದು,
ಎಲ್ಲ ಆಗಿ ಅವನ ಕೇಸ್ ಮುಗಿಯಕ್ಕೆ ಬಿಡಲ್ಲ, ಅವನ ಹತ್ರ ಮುಗಿಯೋಕ್ಕೆ ಬಿಡಲ್ಲ. ಏನಂತ ತಮಾಷೆ, ಏ ಏನು ಆಗ್ತದೆ ಗೊತ್ತಾ ಈ ಕೇಸಲ್ಲಿ, ಏನು ತಿಳ್ಕೊಂಬಿಟ್ಟಿದ್ದೀನಿ ನೀನು, ಏನು ಆಗ್ತದೆ ಅಂತ ತಿಳ್ಕೊಂಡಿದ್ಯಾ? ಭಯ ಹಾಕ್ಸ್ಬಿಡ್ತಾರೆ, ಭಯ ಎಕ್ಸಿ ಭಯ ಎಕ್ಸಿ ಭಯ ಎಕ್ಸಿ. ಅದೇ ರೀತಿ ನಮ್ಮ ರೋಗದ ಸಮಸ್ಯೆನ ವೈದ್ಯರ ಹತ್ರ ಹೋಗಿ ಹೇಳ್ಕೊಂಬಿಟ್ರೆ ಮುಗಿದೋಯ್ತು. ಫ್ಯಾಮಿಲಿ ಡಾಕ್ಟ್ರ್ ಇಟ್ಕೊಂಬಿಡಿ ಅಂತ ಹೇಳ್ತಾರೆ ಎಲ್ಲರೂ. ಅವನ ಕೈಗೆ ನಾವು ಸಿಕ್ಬಿಟ್ರೆ ಹಬ್ಬ ಅವನಿಗೆ ನಮ್ಮನ್ನ.
ಪ್ರಿಂಟಲ್ಲಿ
ಯಾರಾದರೂ ನಿಮ್ಮಲ್ಲಿ BPಗೆ ಅಂತ ಹೇಳಿದ್ರು ಔಷಧಿ ತಗೊಳ್ತಾ ಇದ್ದವರು 4-5 ವರ್ಷ ಆದಮೇಲೆ ಮಾತ್ರೆ ಕಮ್ಮಿ ಆಗ್ಬೇಕಾ ಜಾಸ್ತಿ ಆಗ್ಬೇಕಾ?
ಕಮ್ಮಿ ಆಗಬೇಕು.
2 ಮಾತ್ರೆ ಎಕ್ಸ್ಟ್ರಾ ಸೇರ್ತು,
20 mg 40 mg ಆಯ್ತು.
40 mg ಆಯಿತು. ಆಮೇಲೆ ಲಿವರ್ ಸ್ವಲ್ಪ ಯಾಕೋ ತೊಂದರೆ ಕೊಡ್ತಾ ಇದೆ, ಆಮೇಲೆ ಹಾರ್ಟ್ ತೊಂದರೆ ಕೊಡ್ತಾ ಇದೆ,
ಅದಕ್ಕೊಂದು
ಕಿಡ್ನಿ.
ಶುಗರ್ ಯಾಕೋ ಮುಂದೆ ಬಾರ್ಡ್ರಿಗೆ ಬಂದು ನಿಂತಿದೆ, ಅದು ಬಂದು ನಿಂತಿದೆ ಅಂತ ಇವನು ಯಾಡ್ ಮಾಡ್ಕೊಂಡು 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 ಹೋಗ್ತಾ ಇರ್ತಾನೆ ಅವನು.
ಬಾಕ್ಸ್ ಗಟ್ಟಲೆ ಟ್ಯಾಬ್ಲೆಟ್.
ಏನು ಮಾಡ್ಬೇಕಾಗ್ತದೆ, ಏನು ಮಾಡೋಕ್ಕಾಗಲ್ಲ, ಈಗ ವಿಧಿ ಇಲ್ಲ. ನಿನಗೆ ಮಾಡ್ತಾ ಇದ್ರೆ ನರಗಳೆಲ್ಲ ವೀಕ್ ಆಗ್ಬಿಟ್ಟು ಸೊಟ್ಟಾಗ್ಬಿಡ್ತಾರೆ, ಕೈ ಕಾಲು ಅಂದ್ಬಿಡ್ತಾರೆ, ಭಯ. ಈ ಥರ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಒಂದು ನಮ್ಮ ಕಡೆಗೆ ಸಾಲ, ಎರಡನೇದು ರೋಗ, ಮೂರನೇದು ನಾವು ಕೋರ್ಟಲ್ಲೋ ಲಾಯರ್ ಕೈಲೋ ಪೊಲೀಸಲ್ಲಿ ಸಿಗಾಕೊಂಬಿಟ್ರೆ ಅವನ ನೆಮ್ಮದಿ ಮುಗೀತು, ಅವನಿಗೇನು.
ಒಂದು ಲೈಫ್ ಅಷ್ಟೇ.
ಅದನ್ನು ದಯಮಾಡಿ ಈ ಆರೋಗ್ಯದ ವಿಚಾರದಲ್ಲಿ ಭಾಳ ಭಾಳ ಎಚ್ಚರಿಕೆ ತಗೊಳ್ಳಿ. ಅದು ನಮ್ಮ ಕೈಯಲ್ಲೇ ಇರೋದು.